ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಐವತ್ನಾಲ್ಕನೇ ವರ್ಷದ ಈ ಸಮಾರಂಭವನ್ನು ನಡೆಸ್ತಾ ಇದ್ದೀವಿ. ವಾರ್ಷಿಕೋತ್ಸವ ಅಂತ ಹೇಳ್ತೀವಿ. ಈ ಮಹಾಸಭೆಯಲ್ಲಿ ಈ ವರ್ಷದಲ್ಲಿ ನಡೆದಿರುವಂತಹ ಎಲ್ಲ ಕಾರ್ಯಕ್ರಮಗಳಿಗೆ ಅನುಮೋದನೆಯನ್ನು ಪಡೆಯುವುದು ಈ ಒಂದು ರೂಲ್ ಇರೋದ್ರಿಂದ ಪ್ರತಿ ವರ್ಷ ಸೆಪ್ಟೆಂಬರ್ ಅಲ್ಲಿ ಸೆಪ್ಟೆಂಬರ್ ತರ್ಟಿಯತ್ ಒಳಗಡೆ ಮಹಾಸಭೆಯನ್ನು ನಡೆಸಬೇಕು ಅನ್ನೋ ಒಂದು ಕಾನೂನು ಇರೋದ್ರಿಂದ ಆ ಕಾನೂನು ಪ್ರಕಾರವಾಗಿ ನಡೆಸ್ತಾ ಇದ್ದೀವಿ. ಹಾಗೆ ಈ ಈ ವರ್ಷದ ಸಂಭ್ರಮ ಏನು ಹೇಳಬೇಕು ಅಂದ್ರೆ, ಈ ವರ್ಷದಲ್ಲೇ ಈ ಈ ಸಂಸ್ಥೆ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಅನ್ನು ಮಾಡಿದೆ. ಹಾಗೆ ಈ ಸಂಸ್ಥೆ ಇದು ಎರಡನೇ ಸಂಭ್ರಮ ಸಮಾ ಸ- ಸಮಾರಂಭ ಏರ್ಪಡ ಏರ್ಪಾಟ್ ಮಾಡಿದೀವಿ. ಈ ಸಂಸ್ಥೆ ಹೇಗಿದೆ ಅಂತಂದ್ರೆ, ಜನಗಳಿಗೋಸ್ಕರ, ಜನ ಮ- ಸ- ಸ- ಸಹಕಾರಿ ಬಂಧುಗಳಿಗೋಸ್ಕರ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿ ಈ ಸಹಕಾರ ಕ್ಷೇತ್ರದಲ್ಲೇ ಉನ್ನತ ಮಟ್ಟಕ್ಕೆ ತಗೊಂಡೋಗೋ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸಹಕಾರ ಸಂಘ ನಡೀತಾ ಇದೆ. ಇದರಲ್ಲಿ ಮೂವತ್ತೈದು ಸಾವಿರ ಜನ ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸ್ಗೂ ಸಹ ಸಾಕಷ್ಟು ಯೋಜನೆಗಳನ್ನು ಮಾಡ್ಕೊಂಡಿದೀವಿ. ಆ- ಒಂದು ಯಾವುದೇ ಸಹಕಾರಿ ಬ್ಯಾಂಕು ಬೆಳಿಬೇಕು ಅಂತಂದ್ರೆ ಸಹಕಾರ ಬ್ಯಾಂಕಿನಲ್ಲಿ ಡೆಪಾಸಿಟ್ ಇರೋರು ಆಸ್ತಿವಂತರು, ಹಾಗೆ ಲೋನ್ ತಗೊಂಡು ಸರಿಯಾಗಿ ಕಡಿಯೋ ಕಟ್ಟೋರು ಸಹ ಆ ಒಂದು ಸಹಕಾರಿ ಬ್ಯಾಂಕಿನ ಆಸ್ತಿವಂತರು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಸಹಕಾರಿ ಕ್ಷೇತ್ರ ಬೆಳೆದಿದ್ದೇ ಒಂದು ಒಡಂಬಡಿಕೆಯಿಂದ ನಡೆದು ನಾಲ್ಕಾರು ಜನ ಸೇರಿ ಅವರಲ್ಲಿರೋ ದುಡ್ಡನ್ನು ಹಾಕಿ ಒಂದು ಸಂಸ್ಥೆಯನ್ನು ನಡೆಸಿರೋದಕ್ಕೆ ಇದಕ್ಕೆ ಸಹಕಾರ ಕ್ಷೇತ್ರ ಅಂತ ಹೇಳಿ ಕರ್- ಕರೀತಾ ಇರೋದು. ಈ ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತಂದ್ರೆ ಹೇಗೆ ಜನ ಆ ಸಂಸ್ಥೆ ಮೇಲೆ ಇಡೋ ನಂಬಿಕೆ, ಆ ಸಹಕಾರ ಸಂಘ ಸ- ಸಂಘದಲ್ಲಿರುವಂತಹ ಪದಾಧಿಕಾರಿಗಳು ಆ ನಂಬಿಕೆಯನ್ನು ಉಳಿಸ್ಕೊಂಡು ಆ ಸಂಸ್ಥೆಯನ್ನು ಉಳಿಸ್ಕೊಂಡು ಹೋಗಿ ಬೆಳೆಸ್ತಾರೆ. ಯಾಕೆಂತಂದ್ರೆ ಐವತ್ತೈದು ವರ್ಷದ ಹಿಂದೆ ಸ್ಥಾಪನೆ ಮಾಡಿರುವಂತಹ ಈ ರಂಗರಾಮ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಸಂಸ್ಥೆ ಇವತ್ತು ಒಬ್ಬರು ಹುಟ್ಟಾಕ್ಬೋದು, ಅದನ್ನು ಉಳಿಸಿ ಬೆಳೆಸಕ್ಕೆ ಸಾಕಷ್ಟು ಜನ ಅದಕ್ಕೆ ಬೇಕು. ಈ ಸಹಕಾರ ಸಂಸ್ಥೆ ವ್ಯವಸ್ಥೆ ಆ ತರ ಇದೆ. ಆ- ಅದೇ ಒಂದು ಉದ್ದೇಶದಿಂದ ಈ ಸಂಸ್ಥೆಯನ್ನ ನಾವು ಈ ಸಂಸ್ಥೆ ಈ ಒಂದು ಬೋರ್ಡ್ ಬಂದು ಇವತ್ತಿಗೆ ಹೆಚ್ಚು ಕಡಿಮೆ ನಾಲ್ಕು ಮುಕ್ಕಾಲು ವರ್ಷ ಆಗಿದೆ. ಈ ನಾಲ್ಕು ಮುಕ್ಕಾಲು ವರ್ಷದಲ್ಲಿ ನಾವು ಸಾ- ಎರಡು ವರ್ಷ ಕೋವಿಡ್ ನಿಂದ ಸಾಕಷ್ಟು ತೊಂದರೆಯನ್ನು ಪಟ್ಟುವಿ. ಈವನ್ ಕೋವಿಡ್ ಅನ್ನ ಒಂದು ಹೊರಗಡೆ ಬಂದ ಮೇಲೂ ಸಹ ನಮ್ಮ ಸಂಸ್ಥೆ ಬೆಳೀತಾ ಹೋ- ಬೆಳೀತಾ ಬಂತು. ಕೇವಲ ಎರಡು ವರ್ಷದಲ್ಲಿ ನಾವು ಈ ವರ್ಷ ಎಂಟು ಕೋಟಿ ರೂಪಾಯಿಯನ್ನ ಲಾಭವನ್ನು ಮಾಡಿದೀವಿ. ಮೂರು ಪರ್ಸೆಂಟ್ ಅನ್ನ ಡಿವಿಡೆಂಟ್ ಡಿಕ್ಲೇರ್ ಮಾಡಿದೀವಿ. ಗೋಲ್ಡನ್ ಗೋಲ್ಡನ್ ಐದು ಪರ್ಸೆಂಟ್ ಡಿವಿಡೆಂಟ್ ಕೊಡ್ತಾ ಇದೀವಿ. ಮೂರು ಪರ್ಸೆಂಟ್ ಎನ್ ಪಿ ಎ ಇಂದ ಎನ್ ಪಿ ಎ ನ ಡಿಕ್ಲೇರ್ ಮಾಡಿದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಸದಸ್ಯರು ಹಾಗೂ ಅದಕ್ಕೆ ಆ, ರಾತ್ರಿ ಹಗಲು ದುಡಿದಂತ ನಮ್ಮ ಒಂದು ಸಂಸ್ಥೆಯ ನಮ್ಮ ಸ್ಟಾಫ್ ಇದಾರಲ್ಲ, ಅವರ ಒಂದು ತ್ಯಾಗ ಭಾವನೆ ಕೂಡ ನಾವು ಇಲ್ಲಿ ಗ- ಗಣನೆ ತಗೋಬೇಕು. ಈ ಸಂಸ್ಥೆ ಇನ್ನೂ ಬೆಳಿಬೇಕು, ಇನ್ನೂ ನಮ್ಗೆ ಯೋಜನೆಗಳು ಬಾಕ್- ಸಾಕಷ್ಟು ಇದೆ. ಸ್ವಂತ ಬಿಲ್ಡಿಂಗ್ ಅನ್ನು ಮಾಡಬೇಕು. ಸ್ವಂತ ಬಿಲ್ಡಿಂಗ್ ಗಳಿಂದ ಆ- ಆ ಸಂಸ್ಥೆ ಸದೃಢವಾಗಿ ಎಷ್ಟು ವರ್ಷ ಆದ್ರೂ ನಡಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದೀವಿ.
ಬಹಳ ಬಹಳ ಸಂತೋಷ ಆಯ್ತು ಸರ್. ನಾವು ಕೇಳಿದಾಗೆಲ್ಲ ಲೋನ್ ಕೊಡ್ತೀರಾ ನೀವು. ನಾವು ರೀಪೇಮೆಂಟ್ ಮಾಡಿದ್ರೆ ನಮ್ಗೆ ಡಿವಿಡೆಂಡ್ ಡಿವಿಡೆಂಡ್ ಬರುತ್ತೆ.
ವೆಲ್ಫೇರ್ ಸ್ಕೀಮ್ ಇದೆ ಅಂತೇಳಿ. ವೆಲ್ಫೇರ್ ಸ್ಕೀಮು ಇದೆ.
ಆ, ನಮ್ದು ವೆಲ್ಫೇರ್ ಸ್ಕೀಮು ನಮ್ಮ ಪ್ರೀ ನರ್ಸರಿಯಿಂದ ಹಿಡಿದು ಎನಿ ಫ್ಯಾಕಲ್ಟಿ ಇದು ಮೂರು ಮೂರು ಪ್ರೈಸಸ್ ಕೊಡ್ತಾ ಇದ್ದೀವಿ. ಅವರು ಮನೆಯಲ್ಲಿ ಮಕ್ಕಳು ಸಪೋಸ್ ಒಂದು ಇಬ್ಬರಿದ್ರೆ, ಒಬ್ಬರು ಬಂದ್ರೆ, ನೀನು ಎರಡನೇ ಪ್ರೈಸ್ ತಗೊಂಡಿದ್ದೆ, ನೆಕ್ಸ್ಟ್ ಟೈಮ್ ನೋಡು ಒಂದನೇ ಪ್ರೈಸ್ ತಗೋತೀನಿ ಅಂತ ಕಾಂಪಿಟೇಷನ್ ಶುರು. ಬಹಳ ಚೆನ್ನಾಗಿದೆ, ಬ್ಯಾಂಕು ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟು ಎಲ್ಲರೂ ಖುಷಿಯಾಗಿದ್ದಾರೆ. ಆ ಖುಷಿ ಇವಾಗ ಜನಗಳು ಮಖ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ಲರೂ ನಗು ನಗ್ತಾ ಇರೋದು ನೋಡಿದ್ರೆ ನಮಗೂ ನಗು ಬರುತ್ತೆ. ಈ ಈ ರೀತಿ ನಾವು ಅಸೆಂಬಲ್ ನೋಡಿದ್ ನೋಡಿ ಮೂರ್ನಾಲ್ಕು ವರ್ಷ ಆಗೋಯ್ತು.